Hi friends, welcome to Janya's Cooking. ಇವತ್ತಿನ ರೆಸಿಪಿ ಪದ್ರ ಪದ್ರವಾಗಿರುವಂತಹ ಗರಿ ಗರಿಯಾಗಿರುವಂತಹ ಚಿರೋಟಿಯನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ದೊಡ್ಡವರಿಂದ ಚಿಕ್ಕ ಮಕ್ಕಳವರೆಗೂ ಇದು ತುಂಬಾ ಇಷ್ಟಪಡುವಂತಹ ರೆಸಿಪಿ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಮಿಕ್ಸಿಂಗ್ ಬೌಲ್ಗೆ 2 ಕಪ್ನಷ್ಟು ಚಿರೋಟಿ ರವೆಯನ್ನು ಸೇರಿಸ್ತಾ ಇದ್ದೀನಿ. ನಾನು ಪೂರ್ತಿಯಾಗಿ ಚಿರೋಟಿ ರವೆಯಲ್ಲೇ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಮೈದಾ ಮತ್ತು ಚಿರೋಟಿ ರವೆಯನ್ನು ಮಿಕ್ಸ್ ಮಾಡಿ ಸಹ ಮಾಡ್ತಾರೆ. ನಂತರ ಇದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಂತರ 2 ಟೇಬಲ್ ಸ್ಪೂನಷ್ಟು ಮೈದಾ ಸೇರಿಸ್ತಾ ಇದ್ದೀನಿ. ಮೈದಾ ಸೇರಿಸೋದ್ರಿಂದ ಒಳ್ಳೆ ಬೈಂಡಿಂಗ್ ಕೊಡುತ್ತೆ. ನಂತರ ಇದಕ್ಕೆ ನಾನು 3 ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ತುಪ್ಪದ ಬದಲು ನೀವು ರೂಮ್ ಟೆಂಪ್ರೇಚರ್ಲಿರುವಂತಹ ಬೆಣ್ಣೆನೂ ಸಹ ಸೇರಿಸ್ಕೋಬಹುದು. ಈ ಪದಾರ್ಥಗಳನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ನಾವು ಮಿಶ್ರಣವನ್ನು ತಯಾರು ಮಾಡ್ಕೋಬೇಕು. ಅಕಸ್ಮಾತ್ ನಿಮಗೆ ತುಪ್ಪ ಕಮ್ಮಿ ಆಯಿತು ಅಂತ ಅನಿಸಿದ್ರೆ ಸೇರಿಸ್ಕೋಬಹುದು. ಇದರ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತ ಹೇಳಿದ್ರೆ, ನಾವು ಕೈಯಲ್ಲಿ ಒತ್ತಿ ಹಿಡಿದಾಗ ಅದು ಮುದ್ದೆ ಆಗಬೇಕು. ಅದು ಕರೆಕ್ಟಾದ ಕನ್ಸಿಸ್ಟೆನ್ಸಿ. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ಒಂದು 3/4 ಕಪ್ನಷ್ಟು ನೀರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೋತಾ ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊತ ಕಲಿಸ್ಕೋಬೇಕು. ನಾನಿಲ್ಲಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋ ರೀತಿಯಲ್ಲಿ ಕಲಿಸ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸ್ಕೋಬೇಕು. ನಿಮ್ಮ ಜಾಸ್ತಿ ಟೈಮ್ ಕೂಡ ಇಟ್ಕೋಬಹುದು. ನಂತರ ಇದಕ್ಕೆ ಒಂದು ಮಿಶ್ರಣವನ್ನು ರೆಡಿ ಮಾಡ್ಕೋಬೇಕು. ಒಂದು 1/4 ಕಪ್ನಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ತುಪ್ಪದ ಬದಲಾಗಿ ನೀವು ಬೆಣ್ಣೆಯನ್ನು ಸಹ ಬಳಸ್ಕೋಬೋದು. ಒಂದು 4 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ತುಪ್ಪದ ಜೊತೆಗೆ ಸೇರಿಸ್ಕೊತಾ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸನ್ನು ಮಾಡ್ಕೋಬೇಕು. ಈ ರೀತಿ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮಿಶ್ರಣವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಚಿರೋಟಿ ಪದ್ರ ಪದ್ರವಾಗಿ ಬರಬೇಕು ಅಂದರೆ ಈ ಮಿಶ್ರಣವನ್ನು ಹಚ್ಚೋದು ತುಂಬಾ ಇಂಪಾರ್ಟೆಂಟು. ಇದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಅರ್ಧ ಗಂಟೆಗಳ ಕಾಲ ನಾನಿಲ್ಲಿ ಹಿಟ್ಟನ್ನು ನೆನೆಯೋದಕ್ಕೆ ಬಿಟ್ಟಿದ್ದೆ. ನೋಡ್ಬೋದು, ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ. ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ನಾವಿದನ್ನು ನಾದ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಾದಮೇಲೆ ನಾನಿಲ್ಲಿ ಚಪಾತಿ ಹಿಟ್ಟಿನ ಆಕಾರಕ್ಕೆ ನಾನಿಲ್ಲಿ ಹಿಟ್ಟನ್ನು ಒತ್ಕೋತಾ ಇದ್ದೀನಿ. ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ನಾನಿಲ್ಲಿ ಹಿಟ್ಟನ್ನು ಲಟ್ಟಿಸ್ಕೊತಾ ಇದ್ದೀನಿ. ಸಾಧ್ಯವಾದಷ್ಟು ತೆಳ್ಳಗೆ ನಾವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ.
ಈ ರೀತಿಯಾಗಿ ತೆಳುವಾಗಿ ನಾನು ಇಲ್ಲಿ ಲಟ್ಟಿಸ್ಕೊಂಡು ಇಟ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಮೊದಲಿಗೆ ನಾನಿಲ್ಲಿ 6 ಪದರಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಟ್ಟು 12 ಪದರಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೊದಲು ಪಾರ್ಟಿಷನ್ನಾಗಿ 6ನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಪದರವನ್ನು ಹಾಕ್ಕೊಂಡು ನಾನು ಅದಕ್ಕೆ ತುಪ್ಪ ಹಾಗೂ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ಸೇರಿಸಿ ಅಪ್ಲೈ ಮಾಡ್ತಾಯಿದ್ದೀನಿ. ಇಲ್ಲಿ ಇದು ಮಿಶ್ರಣ ತೆಳುವಾಗಿ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಅದು ಪದರ ಚೆನ್ನಾಗಿ ಅಂಟ್ಕೊಂಡು ಬರಲ್ಲ ಅಂತ ನಾನು ಮಾಡಿದಾಗ ಅದಕ್ಕೆ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ತೆಳುವಾಯಿತು ಅಂತ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈ ಹಿಟ್ಟನ್ನು ನಾನು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡ್ತೀನಿ, ಆವಾಗ ಆ ತುಪ್ಪ ಗಟ್ಟಿಯಾಗುತ್ತೆ. ನಂತರ ಒಂದೊಂದೇ ಪದರಗಳನ್ನು ಸೇರಿಸ್ಕೊತಾ ನಾನು ಆ ಮಿಶ್ರಣವನ್ನು ಚೆನ್ನಾಗಿ ಎಲ್ಲ ಕಡೆಗೂ ಚೆನ್ನಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ಮಿಶ್ರಣವನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು, ಆವಾಗ ಚಿರೋಟಿಯಲ್ಲಿ ಪದರಗಳು ಕೂಡ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನಾನಿಲ್ಲಿ ಕೊನೆಯ ಪದರವನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಮಿಶ್ರಣವನ್ನು ಸೇರಿಸ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಈಗ ಪೂರ್ತಿಯಾಗಿ 6 ಲೇಯರ್ಗಳಿಗೂ ಮಿಶ್ರಣವನ್ನು ಅಪ್ಲೈ ಮಾಡಾಗಿದೆ. ಈಗ ನಾನು ಆ 6 ಲೇಯರ್ಗಳನ್ನು ನಾನೀಗ ಟೈಟಾಗಿ ಎಲ್ಲ ಕಡೆಯಿಂದನೂ ಒತ್ಕೋತಾ ಸುತ್ಕೋತಾ ಇದ್ದೀನಿ. ಈ ಟೈಟಾಗಿ ಸುತ್ಕೊಳ್ತಾ ಹೋಗೋದು ತುಂಬಾ ಇಂಪಾರ್ಟೆಂಟು, ಇಲ್ಲ ಅಂದರೆ ಆ ಪದರಗಳ ನಡುವೆ ಅಂತರ ಜಾಸ್ತಿಯಾಗಿ ಲೂಸ್ ಲೂಸ್ ಆಗಿಬಿಡುತ್ತೆ. ಹೀಗಾಗಿ ಟೈಟಾಗಿ ಒತ್ಕೊಂಡು ನಾವಿದನ್ನು ಸುತ್ಕೋಬೇಕಾಗುತ್ತೆ. ಒಂದ್ಸರಿ ಲಾಸ್ಟಲ್ಲಿ ಆ ಥರ ಸುತ್ತಕೊಂಡು ನಾನಿಲ್ಲಿ ಇದನ್ನು ಒಂದು ಅರ್ಧ ಗಂಟೆ ನಾನು ಅದನ್ನು ಫ್ರಿಜ್ಜಲ್ಲಿ ಒಂದು ಮುಚ್ಚಳ ಮುಚ್ಚಿ ಇಡ್ತಾಯಿದ್ದೀನಿ. ಈಗ ಅರ್ಧ ಗಂಟೆ ಆಗಿದೆ. ಫ್ರಿಜ್ಜಲ್ಲಿ ಇಡೋದ್ರಿಂದ ಹಿಟ್ಟು ಏನು ಒರಟಾಗೋದಿಲ್ಲ, ನಾವು ಮುಚ್ಚಿ ಇಡೋದ್ರಿಂದ. ಹಾಗೆ ಈಗ ನಾನು ಒಂದು ಅರ್ಧ ಇಂಚಿನ ಸೈಜ್ಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಚಿಕ್ಕ ಚಿಕ್ಕ ಚಿರೋಟಿ ಮಾಡ್ತಾ ಇರೋದ್ರಿಂದ ಇಷ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನೀವೇನಾದ್ರು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡೋದಾದರೆ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಇಷ್ಟನ್ನು ಕೂಡ ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಬಹುದು ಇಲ್ಲಿ ಲೇಯರ್ಗಳು ಹೇಗೆ ಕಾಣಿಸ್ತಾ ಇದೆ ಅಂತ. ಈಗ ನಾನಿದನ್ನು ಸ್ವಲ್ಪ ಕೈಯಲ್ಲಿ ಒತ್ಕೊಂಡು ನಂತರ ಇದನ್ನು ಸ್ವಲ್ಪ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ನೋಡ್ಬೋದು ಲೇಯರ್ಗಳು ಕೂಡ ಕಾಣಿಸ್ತಾ ಇದೆ. ಈಗ ನಾನಿಲ್ಲಿ ಒಂದು 6 ಚಿರೋಟಿಗಳನ್ನು ಮಾಡಿಟ್ಕೊಂಡಿದ್ದೀನಿ. ನಾನು ಅವಾಗವಾಗಲೇ ಒತ್ತಿ ಬೇಯಿಸ್ಕೊಳ್ಳೋದ್ರಿಂದ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ, ಹಿಟ್ಟು ಒರಟಾಗ್ಬಿಡುತ್ತೆ ಅಂತ ಹೇಳಿ. ನಂತರ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಇದಕ್ಕೆ ಚಿರೋಟಿಯನ್ನು ಹಾಕಿದ್ದೆ.
ಇದು ಚಿರೋಟಿ ಮೇಲೆ ಬರೋವರೆಗೂ ನಾವು ಅದನ್ನು ತಿರುಗಿಸೋಕೆ ಮುಟ್ಟೋದಕ್ಕೆ ಹೋಗಬಾರ್ದು. ಚಿರೋಟಿ ಮೇಲೆ ಬಂದ ಮೇಲೆ ನಾವಿಲ್ಲಿ ಒಂದು ಸೌಟನ್ನು ತಗೊಂಡು ಆ ಚಿರೋಟಿಯ ಮೇಲ್ಗಡೆಗೆ ಎಣ್ಣೆಯನ್ನು ಹಾಕ್ತಾನೆ ಇರಬೇಕು. ಕಂಟಿನ್ಯೂಸ್ ಆಗಿ ಎಣ್ಣೆಯನ್ನು ಹಾಕಬೇಕು. ಆವಾಗ ಆ ಚಿರೋಟಿಯ ಪದರಗಳು ಬಿಡಿ ಬಿಡಿಯಾಗಿ ಬರ್ತವೆ. ನಂತರ ನಾನು ಇನ್ನೊಂದು ಪಕ್ಕ ಕೂಡ ತಿರುಗಿಸ್ಕೊಂಡು ಅಲ್ಲಿಯೂ ಕೂಡ ಸೌಟ್ನಲ್ಲಿ ಚೆನ್ನಾಗಿ ಎಣ್ಣೆಯನ್ನು ಹಾಕಿ ಬೇಯಿಸ್ಕೊಂಡಿದ್ದೀನಿ. ನೋಡಬಹುದು ಎಷ್ಟು ಚೆನ್ನಾಗಿ ಪದರ ಪದರವಾಗಿ ಬಿಟ್ಕೊಂಡಿದೆ ಅಂತ ಹೇಳಿಬಿಟ್ಟು. ಇದೇ ರೀತಿಯಾಗಿ ನಾವಿದನ್ನು ಬೇಯಿಸ್ಕೋಬೇಕಾಗತ್ತೆ. ಇದೇ ರೀತಿಯಾಗಿ ನಾನಿಲ್ಲಿ ಪೂರ್ತಿ ಚಿರೋಟಿಯನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಚಿರೋಟಿಯನ್ನು ಮಾಡಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿ ಕೂಡ ಚಿರೋಟಿಯನ್ನು ಮಾಡ್ಕೋಬಹುದು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಪದರ ಪದರ ಬಿಟ್ಕೊಂಡಿದೆ. ನಾನು ತೊಗೊಂಡಿದ್ದ ಮೆಷರ್ಮೆಂಟಲ್ಲಿ ಮಾಡಿರೋದ್ರಿಂದ ನನಗೆ 22 ಚಿರೋಟಿಗಳನ್ನು ಮಾಡ್ಕೊಂಡಿದ್ದೀನಿ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಈ ಚಿರೋಟಿಯನ್ನು ನಾವು ಈ ಸಕ್ಕರೆ ಮತ್ತು ಏಲಕ್ಕಿಯನ್ನು ಪುಡಿ ಮಾಡ್ಕೊಂಡು ಸೇರಿಸ್ಕೊಂಡು ಮಿಶ್ರಣವನ್ನು ಸೇರಿಸಿ ಹೀಗೇನೂ ಸಹ ನಾವು ಇದನ್ನು ತಿನ್ನಬಹುದು. ಇಲ್ಲ ಅಂದರೆ ಈ ಚಿರೋಟಿಗೆ ಬಾದಾಮಿ ಹಾಲನ್ನು ಸಹ ಸೇರಿಸ್ಕೊಂಡು ತಿನ್ನಬಹುದು. ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Janya's Cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks.